ಇಲ್ಲಿ ನಿಮಗೆ ರಾಬ್ ಅಂತಿದ್ಯಾ, ಕ್ಯಾಬ್ ಅಂತಿದ್ಯಾ? ಈಗ ಇಲ್ಲೆಲ್ಲ ಒಂದೊಂದು ಅಕ್ಷರಗಳ ಉಚ್ಚಾರಣೆ, ಒಂದೊಂದು ಅಕ್ಷರಗಳ ಉಚ್ಚಾರಣೆ ನೋಡ್ಬೋದು. ಈಗ ಕನ್ನಡದಲ್ಲಿ ನಾವು ಆ ಕನಕ, ಕನಕ ಇದರ ಉಚ್ಚಾರಣೆ ಏನು? ಈ ಅಕ್ಷರದ ಉಚ್ಚಾರಣೆ ಏನು? ಕ. ಇದು ನ, ಇದು ಅಗೇನ್ ಕ ಅಲ್ವಾ? ಹಾಗೇನೆ ಇಲ್ಲಿ ಒಂದೊಂದು ಅಕ್ಷರಗಳ ಉಚ್ಚಾರಣೆ ನೋಡೋಣ. ಈಗ ಇಲ್ಲಿ ನೋಡಿ, ಈ ಅಕ್ಷರ ಏನಿದು? ನಮ್ಮ ಪ್ರಕಾರ ಬಿ ತಾನೆ, ಬಿ. ಈ ಅಕ್ಷರ ಏನು? ಸಿ. ಈ ಅಕ್ಷರ ಏನು? ಡಿ, ರೈಟ್? ಆದ್ರೆ ಅದು ಮಾಡುವ ಉಚ್ಚಾರಣೆ ನೋಡ್ಬೇಕು. ಈಗ ಇಲ್ಲಿ ಈ ಅಕ್ಷರ ಕ ಇದೆಯಾ? ಇದು ಅಕ್ಷರನೂ ಕನೆ, ಅದು ಮಾಡುವ ಉಚ್ಚಾರಣೆ, ಅದು ಅದರ ಶಬ್ದನೂ ಕನೆ. ಆದ್ರೆ ಇಂಗ್ಲಿಷಲ್ಲಿ ಇಲ್ಲಿ ನಾವು ಬಿ ಅಂತ ಹೇಳಿದ್ರು ಇಲ್ಲಿ ಉಚ್ಚಾರಣೆ ಏನಿದೆ? ಬ, ಬ, ಅರ್ಧ ಅಕ್ಷರ. ಇಲ್ಲಿ ಬಿ ಅಂತ ಹೇಳಿದ್ರು ಇದರ ಉಚ್ಚಾರಣೆ ಏನಿದೆ? ಬ, ಬ. ಅಗೇನ್ ಇಲ್ಲಿ ಬಿ ಅಂತ ಹೇಳಿದ್ರು ಇದರ ಇದ ಈ ಅಕ್ಷರನ ನಾವು ಬಿ ಅಂತ ಹೇಳ್ತೀವಿ, ಆದ್ರೆ ಇದರ ಉಚ್ಚಾರಣೆ ಏನಿದೆ ನೋಡಿ, ಬ. ಹೌದಾ ಅಲ್ವಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಓಕೆ ನೆಕ್ಸ್ಟ್ ಇದು ಈ ಅಕ್ಷರದ ಉಚ್ಚಾರಣೆ ಸಿ ಅಂತ ಹೇಳ್ತಾ ಇದ್ದೀವಿ. ಸಿ ಇಲ್ಲಿ ಏನಂತ ಕಾಣಿಸ್ತಾ ಇದೆ ನಿಮಗೆ? ಅರ್ಧ ಅಕ್ಷರ. ಓಕೆ, ಇಲ್ಲೂ ಸಿ ಅಂತ ಕಾಣಿಸ್ತಾ ಇದೆಯಾ? ಬಟ್ ಇಲ್ಲಿ ಏನಿದೆ? ಪದದಲ್ಲಿ ಬಂದಾಗ ಅಕ್ಷರಗಳ ಉಚ್ಚಾರಣೆ ಚೇಂಜ್ ಆಗುತ್ತೆ. ಓಕೆ, ಇಲ್ಲಿ ಸಿ ಅಂತಿದೆ ತಾನೆ, ಇದನ್ನ ನಾವು ಸಿ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಸೌಂಡ್ ಏನಿದೆ ನಿಮಗೆ? ಸಿ ಅಂತಿಲ್ಲ ಅಲ್ಲಿ. ಅದೇ ತರ ಡಿ, ಡಿ ಇದು ಶಬ್ದ ಏನು? ಡ, ಡ, ಡ. ಎಫ್, ಇಲ್ಲಿ ನಾವು ಇದನ್ನ ಎಫ್ ಅಂತ ಹೇಳ್ತೀವಿ.
ಎಫ್. ಬಟ್ ಇಲ್ಲೇನು ಎ ಇಲ್ಲವೇ ಇಲ್ಲ, ಬರೀ ರೈಟ್. ಹಾಗೆ ಇಲ್ಲಿ ಜಿನ ಜಿ ಅಂತ ಹೇಳ್ತೀವಿ, ಜಿನ ಜಿ ಅಂತ ಹೇಳ್ತೀವಲ್ವಾ, ಅಲ್ಲಿ ಜಿ ಇಲ್ಲ ಆಕ್ಚುಲಿ, ಗ, ರೈಟ್. ನೋಡಿ, ಕನ್ನಡದಲ್ಲಿ ಅಕ್ಷರಗಳು ಹೇಗಿರ್ತವೋ ಹಾಗೆ ಅದರ ಉಚ್ಚಾರಣೆ ಇರುತ್ತೆ. ಇಂಗ್ಲಿಷಲ್ಲಿ ಅಕ್ಷರಗಳು ಹೇಗಿರ್ತವೋ ಹಾಗೆ ಉಚ್ಚಾರಣೆ ಇರೋದಿಲ್ಲ. ಇದು ಫಸ್ಟ್ ನೀವು ತಿಳ್ಕೋಬೇಕು. ಓಕೆ, ರೈಟ್, ಅರ್ಥ ಆಯ್ತಾ? ಸೊ ಈ ತರ ಅಕ್ಷರಗಳು ಅದರದೇ ಆದ ಉಚ್ಚಾರಣೆ ಇದೆ. ಓಕೆ, ಸೊ ಇವೆಲ್ಲ ಅಕ್ಷರಗಳು ನಾನು ಹೇಳಿದ್ನಲ್ಲ, ಅಕ್ಷರಗಳಿಗೆ ನಾವು ಆಲ್ಫಬೆಟ್ ಅಲ್ಲಿ ವರ್ಣಮಾಲೆಯಲ್ಲಿ ಒಂಥರ ಓದ್ತೀವಿ, ಎ ಬಿ ಸಿ ಡಿ ಅಂತ ಓದ್ತೀವಿ. ಎ ಅಂತ ಬರುತ್ತೆ, ಬರಲ್ಲ ಅಂತಲ್ಲ, ಅದು ಎಷ್ಟು ಬರುತ್ತೆ, ಎಷ್ಟು ಪ್ರಮಾಣದಲ್ಲಿ, ಪರ್ಸೆಂಟೇಜ್ ಎಷ್ಟು ಎ ಅಂತ ಎಲ್ಲಿ, ಓಕೆ ಬಿ ಅಂತ ಎಲ್ಲೂ ಬರೋದಿಲ್ಲ. ನೀವು ಇದನ್ನ ಕ್ಯಾಬಿ ಅಂತ ಹೇಳಕ್ಕಾಗುತ್ತಾ? ಇಲ್ಲ. ಅಥವಾ ಇದನ್ನ ಎಸ್ ಅಂತಿದೆ, ಬಸ್ ಎಸ್ ಅಂತ ಹೇಳಕ್ಕಾಗುತ್ತಾ? ಇಲ್ಲ. ಓಕೆ, ಸೊ ಇಲ್ಲಿ ಇನ್ನೇನಿದೆ, ಪಿ ಐ ಜಿ ಅಂತಿದೆ, ಜಿ ಪಿ ಜಿ ಅಂತ ಹೇಳಕ್ಕಾಗುತ್ತಾ? ಇಲ್ಲ. ಸೊ ನಮಗೆ ಆಲ್ಫಬೆಟ್ ಅಲ್ಲಿ ಜಿ ಅಂತ ನಾವು ಕಲ್ತಿರ್ತೀವಿ, ಪದದಲ್ಲಿ ಬಂದಾಗ ಅದು ಗ ಅಂತ ಆಗುತ್ತೆ. ಹಾಗಾಗಿ ಇಲ್ಲಿ ಯಾ ಇಲ್ಲಿ ನಾನು ಕನ್ನಡದಲ್ಲಿ ಇದರ ಉಚ್ಚಾರಣೆ ಕೊಟ್ಟಿದ್ದೀನಿ, ಪ್ರತಿ ಶಬ್ ಪ್ರತಿ ಪದದ್ದು ಕನ್ನಡದಲ್ಲಿ ಉಚ್ಚಾರಣೆ ಕೊಟ್ಟಿದ್ದೀನಿ. ಸೊ ಈಗೇನ್ ಮಾಡೋಣ ಅಂತ ಹೇಳಿದ್ರೆ, ಅದರಲ್ಲಿ ಬರುವಂತಹ ಕೆಲವು ಅಕ್ಷರಗಳು, ಅಕ್ಷರಗಳ ಉಚ್ಚಾರಣೆ. ಓಕೆ, ಈಗ ನೋಡಿ, ಈಗ ಇಲ್ಲೇನಿದೆ, ಕೊನೆ ಅಕ್ಷರ ಮಾತ್ರ ನಾನು ತಗೊಂಡಿದ್ದೀನಿ. ಈ ಕೊನೆ ಅಕ್ಷರ B B B C C C D D D F F F G G G, ಕೊನೆ ಅಕ್ಷರ ಮಾತ್ರ ತಗೊಂಡಿದ್ದೀನಿ. ಬಟ್ ಕೊನೆ ಅಕ್ಷರದ ಉಚ್ಚಾರಣೆ ಏನಿದೆ ನೋಡಿ, ನೀವೇ ನೋಡಿ. ಒಂದೊಂದೇ ಅಕ್ಷರಗಳನ್ನು ನಾವು ತಗೊಂಡು ಚೆಕ್ ಮಾಡೋಣ. ಕೊನೆ ಅಕ್ಷರದ ಉಚ್ಚಾರಣೆ ನೋಡಿ, ಬ ಬ ಬ ಕ್, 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 ಡ್, ಡ್, ಡ್. ಎಲ್ಲ ಅರ್ಧ ಅರ್ಧ ನಿಮಗೆ ಶಬ್ದ ಬರ್ತಾ ಇದೆ. ಇದು ಡಿ ಅಲ್ಲ, ಅರ್ಧ ಶಬ್ದ, ಅರ್ಧ ಶಬ್ದ ಡ್, ಡ್, ಡ್. ಈಗ ಡ್ಯಾಡ್ ಬ್ಯಾಡ್ ಅಂತ ಬಂದಾಗ ಕೊನೆಯಲ್ಲಿ ಏನ್ ಅಕ್ಷರ ಉಳಿಯುತ್ತೆ? ಡ್ ಡ್, ಇದೇ ತಾನೇ ಉಳಿಯೋದು. ಈಗ ಪಿಕ್ನಿಕ್ ಪಿಕ್ನಿಕ್ ಲಾಸ್ಟಿಗೆ ಏನು ಉಳಿಯುತ್ತೆ? ಹಾ, ಸೊ ಸಿ ಅಕ್ಷರದ ಉಚ್ಚಾರಣೆ ಬಂದು ಓಕೆ. ನೆಕ್ಸ್ಟ್ ಇದು ಓಕೆ, ಲೀಫ್, ಲೀಫ್ ಅಂತ ಒಂದು ಪದ, ಅದರ ಉಚ್ಚಾರಣೆ ಏನು? ಎಫ್ ಅನ್ನೋ ಅಕ್ಷರದ ಉಚ್ಚಾರಣೆ ಏನು? ಲೀಫ್ ಅಂತ ಹೊರ ಬರುತ್ತೆ ಹೊರತು ಲೀ ಎಫ್ ಆಗುತ್ತಾ? ಇಲ್ಲ. ಇದು ಬ್ಯಾಡ್ ಅಂತಿದೆ, ಬ್ಯಾಡ್ ಡಿ ಆಗುತ್ತಾ? ಇಲ್ಲ. ಇದು ಪಿಕ್ನಿಕ್ ಇದೆ, ಪಿಕ್ನಿಕ್ ಸಿ ಆಗುತ್ತಾ? ಇಲ್ಲ. ರೈಟ್? ಸೊ ಅಕ್ಷರಗಳು ಪದದಲ್ಲಿ ಬಂದಾಗ ಅದಕ್ಕೆ ಬೇರೆನೇ ಸೌಂಡ್ ಬರುತ್ತೆ. ಅಂದ್ರೆ ನಾವು ಎ ಬಿ ಸಿ ಡಿ ಏನ್ ಕಲ್ತಿರ್ತೀವಿ ಆ ಸೌಂಡ್ ಬರೋದೇ ಇಲ್ಲ.
ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಇದು ಇದನ್ನ ನಾವು ಕಲಿಬೇಕಾಗಿರೋದು. ಓಕೆ, ಸೊ ಈಗ ಏನ್ ಮಾಡ್ಬೇಕು? ಇನ್ನು ನೋಡಿ, ಇದರಲ್ಲಿ A B C D A A E I O U ನೋಡೋಣ. ಆಪಲ್, ಆಪಲ್ ಇದೆಯಾ? Ant, actor, egg, empty, echo, ox, orange, on, ink, if, interest, uncle. ಇದರಲ್ಲಿ A E I O vowels ಇದೆ. ಈಗ ಇಲ್ಲಿ ಈ ಎ ಅಕ್ಷರದ ಉಚ್ಚಾರಣೆ ನೋಡಿ. ಎ ಅಕ್ಷರದ ಉಚ್ಚಾರಣೆ ಏನು? ಎ ಅಂತಿಲ್ಲ ಇಲ್ಲಿ. ಆ ಆ ಆ. ಈ ಅಕ್ಷರದ ಉಚ್ಚಾರಣೆ ಏನಿದೆ? ಈ ಅಕ್ಷರದ ಉಚ್ಚಾರಣೆ ಎ ಎ ಎ, ಹೌದು ಅಲ್ವೋ? ಎಗ್, ಎಂಪ್ಟಿ, ಎಕೋ ಅಂದ್ರೆ ಎ ಎ ಎ. I ಅಕ್ಷರ ಏನು? I, ink, if, in interest. So I ಅಂತ ಹೇಳ್ತಾ ಇಲ್ಲ, ಇ ಇ ಇ. ಓ, ಓದು ಉಚ್ಚಾರಣೆ ನೋಡಿ, ಆ ಆ ಆ ಆ, ಆಕ್ಸ್, ಆರೆಂಜ್, ಆನ್. You, ಯುದು you ಅಂತಿಲ್ಲ, ಅಂಕಲ್, ಅಂಬ್ರೆಲಾ, ಅಂಡರ್, ಅ ಅ ಅ. ಸೊ ಇಲ್ಲೇ ನೋಡಿ, ಇದರ ಉಚ್ಚಾರಣೆ ಏನು? ಅ ಎ ಇ ಆ ಅ. ನಾವಿದನ್ನ ಫಸ್ಟ್ ಹೇಳ್ತಾ ಇದ್ದಿದ್ದೇನು? A E I O U. Okay, so A E I O ಯುನು ಬರುತ್ತೆ, ಆದ್ರೆ ಅ ಎ ಇ ಆ ಅ ಏನ್ ಸೌಂಡ್ ಇದೆ ಅದು ನಿಮಗೆ ಸೆವೆಂಟಿ ಪರ್ಸೆಂಟ್ ಬರುತ್ತೆ. ಓಕೆ, ರೈಟ್. ಹಾಗಾದ್ರೆ ಏನ್ ಮಾಡ್ಬೇಕು ನಾವು ನೋಡಿ, ಅ ಎ ಇ ಆ ಅ ಇದೇ ನಿಮಗೆ ಸೆವೆಂಟಿ ಪರ್ಸೆಂಟ್ ಬರುತ್ತೆ. ಈಗ ಬೇಸಿಕ್ಲಿ ನಾವು ಕನ್ವೆನ್ಷನಲ್ ಆಗಿ ಮುಂಚಿಂದ ನಾವು ಕಲ್ತಿರೋದು ಏನು? ಇದು ಏನು? A B C D E F G H I J K L M N O P Q R S T U V W X Y Z, right? ಇದನ್ನೇ ಎಲ್ಲರೂ ಕಲ್ತಿರೋದು. ಆದ್ರೆ ಇದು ಅಕ್ಷರಗಳ ಹೆಸರಷ್ಟೇ, ಹೆಸರು ಎಲ್ಲೂ ಉಪಯೋಗ ಆಗೋದಿಲ್ಲ ಅನ್ಲೆಸ್ ನೀವು ಸ್ಪೆಲ್ಲಿಂಗ್ ಉಪಯೋಗಿಸ್ಬೇಕಾದ್ರೆ ಮಾತ್ರ. ಆಪಲ್ ಸ್ಪೆಲ್ಲಿಂಗ್ ಹೇಳಪ್ಪ ಅಂತ ಹೇಳಿದ್ರೆ ನೀವು A P P L E apple ಅಂತ ಹೇಳ್ಬೋದು. But A P P L E app apple ಅಂತ ಬರ್ದಿದ್ರೆ ಇದನ್ನು ಓದು ಅಂತ ಹೇಳಿದಾಗ ಅದನ್ನ ಹೆಂಗ್ ಓದಕ್ಕಾಗುತ್ತೆ? ಆಪಲ್ ಅಂತ ಗೊತ್ತಿದ್ರೆ, ಮುಂಚೆನೆ ಓದಿ ಬರ್ದು ಗೊತ್ತಿದ್ರೆ ಓಕೆ ಅಲ್ವಾ? ಅದನ್ನು ಓದೋದು ನಮಗೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಇದು ಏನಿದೆ, ಇದು ಹೆಸರಷ್ಟೇ, ನೇಮ್ಸ್. ಏನಿದು? ನೇಮ್ಸ್. ಇದೇನಿದೆ, this is called pronunciation. Pronunciation ಅಂದ್ರೆ ಉಚ್ಚಾರಣೆ, ಅಕ್ಷರಗಳ ಸರಿಯಾದ ಉಚ್ಚಾರಣೆ. ಅಕ್ಷರಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು ಅಂದ್ರೆ ನೀವು ಇದನ್ನ ಫಾಲೋ ಮಾಡಬೇಕು. ಈಗ ನೀವೇ ನೋಡಿದೀರಾ, ಇದೇ ಉಚ್ಚಾರಣೆ ತರ ಅಲ್ಲೇ ಬಂದಿರೋದು. ಇನ್ನೂ ನಿಮಗೆ ಖಾತ್ರಿ ಮಾಡಬೇಕು ಅಂತ ಹೇಳಿದ್ರೆ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಫಸ್ಟ್ ಎ, ಎಗೆ ನಾನು ಏನ್ ಹೇಳ್ತಾ ಇದ್ದೀನಿ? ಆ, ಬಿಗೆ ಬ, ಸಿಗೆ ಸಿಗೆ ಎರಡು ಸೌಂಡ್ ಇದೆ, ಒಂದು ಕ್, ಇನ್ನೊಂದು ಸ್, ಡಿಗೆ ಡ್, ಇಗೆ ಎ, ಎಫ್ಗೆ ಗ, ಜಿಗೆ ಎರಡು ಸೌಂಡ್ ಇದೆ, ಒಂದು ಗ ಮತ್ತೆ ಜ ಅಂತ ಬರುತ್ತೆ. ಎಚ್ ಹ, ಇ, ಐಗೆ ಇ, ಜೆಗೆ ಜ, ಕೆಗೆ ಲ್, ಕೆಗೆ ಕ, ಎಲ್ಗೆ ಲ್, ಎಂಗೆ ಮ್, ಎನ್ಗೆ ನ್, ಓಗೆ ಆ ಅಂತ ಹೇಳ್ಬೇಕು. ಆ ನೋಡಿದ್ರಲ್ಲ, ಆಕ್ಸ್, ಆನ್, ಆರೆಂಜ್. ಪಿಗೆ ಪ, ಕ್ಯೂಗೆ ಕ್ವ ಅಂತ ಹೇಳ್ಬೇಕು. ಅದು ಯಾಕೆ ಅಂತ ಹೇಳ್ತೀನಿ ಆಮೇಲೆ. ಆರ್ಗೆ ರ್, ಎಸ್ಗೆ ಸ್, ಟಿಗೆ ಟ್, ಯುಗೆ ಅ.
ವಿಗೆ ಡಬ್ಲ್ಯೂಗೆ ಇವೆರಡು ಒಂದೇ ತರ ಬರುತ್ತೆ. ವಿ ಮತ್ತೆ ಡಬ್ಲ್ಯೂ ಎರಡು ಒಂದೇ ತರ ಬರುತ್ತೆ. ಎಕ್ಸ್ಗೆ ಕ್ಸ್, ವೈಗೆ ಇ. ವೈ ಅನ್ನೋ ಅಂತ ಬಂದಾಗ ನಿಮ್ಗೆ ಇ ಅಂತ ಸೌಂಡ್ ಬರುತ್ತೆ. ಝೆಡ್ಗೆ ಝ್ ಅಂತ ಬರುತ್ತೆ. ಇದೆ ಈ ಅಕ್ಷರಗಳನ್ನ ನಾನೇನು ಇಲ್ಲಿ ಅಕ್ಷರಗಳು ಏನು ಕೊಟ್ಟಿದ್ದೀನಿ, ಈ ಅಕ್ಷರಗಳನ್ನ ನೀವು ಫಸ್ಟಿಗೆ ನಾನು ಒಂದಷ್ಟು ದೊಡ್ಡ ಪದಗಳನ್ನು ತೋರಿಸಿದ್ನಲ್ಲ, ಅದ್ರ ಕೆಳಗಡೆ ಹಾಕದ ಹಾಕಿ ನೋಡಿ, ಹಾಗೆ ಬರುತ್ತೆ. ಓಕೆ, ಸೊ ಈಗ ಈಗ ನಿಮಗೆ ನಿಮಗೆ ಡೌಟ್ ಬರುತ್ತೆ, ಇದನ್ನೆಲ್ಲ ಹಾಕಿದ್ರೆ ಕರೆಕ್ಟ್ ಆಗಿ ಬರುತ್ತಾ ಅಂತ ಚೆಕ್ ಮಾಡೋಣ. ಓಕೆ, ಸೊ ಈಗ ನೀವೇನ್ ಮಾಡಿ, ಈ ಅಕ್ಷರಗಳನ್ನ ಇಲ್ಲೇನ್ ಕಾಣಿಸ್ತಾ ಇದೆ ಈ ಅಕ್ಷರಗಳನ್ನ ಅಲ್ಲಿ ಹಾಕ್ರಿ. ಓಕೆ, ಅದಕ್ಕಿಂತ ಮುಂಚೆ ಫಸ್ಟ್ ಬೇರೆ ಎ ಬಿ ಸಿ ಡಿ ಹಾಕ್ರಿ. ಎ ಬಿ ಸಿ ಡಿ ಬಂದ್ ಎ ಬಿ ಸಿ ಡಿ ಹೇಗೆ ಬರುತ್ತೆ, ಆಮೇಲೆ ಇದ್ರಲ್ಲಿ ಹೇಗೆ ಬರುತ್ತೆ, ಇವೆರಡು ಡಿಫ್ರೆನ್ಸ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಓಕೆ.